ನಮಸ್ಕಾರ, RPA info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನಕಲಿ ಪಿ ಎಚ್ ಡಿಯ ಹಾವಳಿ ಇದೆ. ಅದರ ಬರಗಾಗಿ ಭಾಳಷ್ಟು ಡಿಸ್ಕಷನ್ ನಡೀತಾ ಇದೆ. ಇದರ ಮಧ್ಯದಲ್ಲೇ ಒಂದು ಎಮ್ ಎದಲ್ಲಿ ಸಹಿತ ಫೇಲ್ ಆದಂಥ ಕ್ಯಾಂಡಿಡೇಟು ಸುಮಾರು ಎಂಟು ತಿಂಗಳ ಕಾಲ ಆ, ಉಪನ್ಯಾಸ ಅತಿಥಿ ಉಪನ್ಯಾಸಕರಾಗಿ ಸೇವೆ ಮಾಡಿದಾರಂತೆ ವಿತ್ ಸ್ಯಾಲ್ರಿ. ಹೀಗಾಗಿ ಈ ವಿಡಿಯೋದಲ್ಲಿ ಆ, ಅದರ ಕುರಿತಾಗಿ ಮತ್ತು ಯಾವಾಗ ಕೌನ್ಸಿಲಿಂಗ್ ಪ್ರಾರಂಭವಾಗ್ಬೋದು ಅನ್ನೋದನ್ನು ಹೇಳ್ತಾ ಬರ್ತಂತೆ. ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ- ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಫೆಬ್ರವರಿ ಏಳಕ್ಕೆ ಏನಿದೆ ಅಂತಂದರೆ ಕೋರ್ಟಲ್ಲಿ ಹಿಯರಿಂಗ್ ಇದೆ, ಡಿಸಿಷನ್ ಅಲ್ಲ, ಹಿಯರಿಂಗ್ ಇದೆ. ಆ, ಅಲ್ಲಿ ಬರೀ ಒಂದೇ ಕೇಸ್ ಮೇಲಿಲ್ಲ, ಸುಮಾರು ನಾಲ್ಕು ಕೇಸ್ ಕಡೆಯಿಂದ ಹಿಯರಿಂಗ್ ಇರೋದ್ರಿಂದ ಫೆಬ್ರವರಿ ಏಳಕ್ಕೆ ಇದು ಮುಗಿಯುವಂಥ ಚಾನ್ಸ್ ಇಲ್ಲ, ಅದು ಮತ್ತೆ ಮುಂದೂಡ್ತಾರೆ. ಇದಕ್ಕೆ ಸರ್ಕಾರ ಏನಾದರೂ ಅಲ್ಟರ್ನೇಟನ್ನು ತಗೋಬಹುದು. ಮ್, ಅದರ ಕುರಿತಾಗಿ ನಾನು ಮುಂದೆ ನೋಡ್ತಾ ಹೇಳ್ತಾ ಬರ್ತೇನೆ ಏನು ತಗೋಬಹುದು ಅಂತೇಳಿ. ನಾನು ಹಿಂದಿನ ವಿಡಿಯೋದಲ್ಲಿ ಸಹಿತ ಹೇಳಿದ್ದೆ, ಆ, ವಿದ್ಯಾರ್ಥಿಗಳು ತೊಂದರೆ ಆಗುತ್ತೆ ಅಂತೇಳಿ ಅವ್ರನ್ನೇ ಕಂಟಿನ್ಯೂ ಮಾಡುವಂಥ ಚಾನ್ಸಸ್ ಸಹಿತ ಇದೆ ಅಂತೇಳಿ. ಓಕೆ, ಆ, ಹೀಗಾಗಿ ಕೌನ್ಸ್ಲಿಂಗ್ ಯಾವಾಗ ನಡೀತದೆ ಅಂಥೇಳಿ ಹೇಳೋಕ್ಕೆ ಸ್ಪಷ್ಟತೆ ಇಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಬರೀ ಪಿ ಎಚ್ ಡಿನೇ, ಹೊರ ರಾಜ್ಯದ ಪಿ ಎಚ್ ಡಿ ನಕಲಿ ಅಂತ ಹೇಳ್ತಾ ಇರೋ ಮಧ್ಯದಲ್ಲೇ ಇಲ್ಲಿ ಎಮ್ ಎ ಫೇಲ್ ಆದಂಥ ಅಭ್ಯರ್ಥಿ ಏನು ಮಾಡಿದಾನಂತಂದರೆ ಅತಿಥಿ ಉಪನ್ಯಾಸಕರಾಗಿ ಎಂಟು ತಿಂಗಳ ಕಾಲ ಕೆಲಸ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಇಲ್ಲಿ ನೋಡ್ಬೋದು, ಇದು ಆ, ಸ್ನಾತಕೋತ್ತರ ಪದವಿಯಲ್ಲಿ ಪರೀಕ್ಷೆಯಲ್ಲಿ ಅನುತ್ತೀರ್ಣಗೊಂಡು ಅಂಕಪಟ್ಟಿ ಸಲ್ಲಿಸಿದ ಒಬ್ಬ ಆ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಅತಿಥಿ ಉಪನ್ಯಾಸಕ ಎಂಟು ತಿಂಗಳವರೆಗೆ ಕೆಲಸ ಮಾಡಿ ಗೌರವಧನವನ್ನು ಪಡೆದುಕೊಂಡಿದ್ದಾರಂತೆ. ಇದು ಹಿಂಗೆ ಹೆಂಗಾಯಿತು ವ್ಯವಸ್ಥೆ ಅಂತಂದರೆ, ಯಾರೇ ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರಾಗಿ ಆಯ್ಕೆ ಆದ ತಕ್ಷಣ ಅದು ಪಿ ಯು ಆಗಿರ್ಬೋದು, ಜಿ ಎಫ್ ಜಿ ಸಿಗಾಗಿ ಆಗಿರ್ಬೋದು, ಪ್ರಾಂಶುಪಾಲರಿಗೆ ಡಾಕ್ಯುಮೆಂಟನ್ನು ತೋರಿಸ್ತಾರೆ. ಪ್ರಾಂಶುಪಾಲರ ನೈಜತೆಯನ್ನು ಏನು ಮಾಡ್ತಾರೆ, ವೆರಿಫಿಕೇಷನ್ ಮಾಡೋದಿಲ್ಲ. ಇಲ್ಲೇ ಬಂದಿರುವಂಥ ಸಮಸ್ಯೆ, ನಕಲಿ ಪಿ ಎಚ್ ಡಿಯಲ್ಲಿ ಬಂದಿರುವಂಥ ಸಮಸ್ಯೆನೂ ಅದೇ. ಈ ಒಬ್ಬ ಪ್ರಾಂಶುಪಾಲರಿಗಾಗಿರ್ಬೋದು, ಒಬ್ಬ ಸಾಮಾನ್ಯನ ಸಾಮಾನ್ಯ ವ್ಯಕ್ತಿಗಾಗಿರ್ಬೋದು, ಕಲ್ತಂಥ ವ್ಯಕ್ತಿಗೆ ಒಂದು ಕೆ ಸೆಟ್ ಸರ್ಟಿಫಿಕೇಟ್ ಕೊಟ್ಟರು ಅದು ಸ ಅದು ಒರಿಜಿನಲ್ಲೋ ಡೂಪ್ಲಿಕೇಟೋ ಅನ್ನೋಂಥ ವೆರಿಫಿಕೇಷನ್ ಈ ಟೈಮಲ್ಲಿ, ಯಾಕಂದರೆ ಇದು ಈಗಂತೂ ಕಂಪ್ಯೂಟ್ರು ಡಿಜಿಟಲೀಕರಣ ಭಾಳಷ್ಟು ಆಗಿರೋದ್ರಿಂದ ಯಾವುದನ್ನು ಬೇಕಾದರೂ ನಕಲಿ ಮಾಡ್ಕೋಬಹುದಾಗಿದೆ. ಕೆ ಸೆಟ್ಟನ್ನು ನಕಲಿ ಮಾಡ್ಬೋದು, ನೆಟ್ಟನ್ನು ನಕಲಿ ಮಾಡ್ಬೋದು, ಪಿ ಎಚ್ ಡಿಯನ್ನು ನಕಲಿ ಮಾಡ್ಕೋಬೋದು, ಸರ್ಟಿಫಿಕೇಟನ್ನು. ಹೀಗಾಗಿ ಸರ್ಟಿಫಿಕೇಟ್ನ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಆಗದೇ ಇದ್ದ ಆಗದೇ ಇರೋದ್ರಿಂದ ಇಲ್ಲೇನಾಗಿದೆ ಅಂತಂದರೆ ಎಮ್ ಎ ಯಲ್ಲಿಯೂ ಸಹಿತ ಫೇಲ್ ಆದಂಥ ಕ್ಯಾಂಡಿಡೇಟ್ ಏನಾಗಿದ್ದಾರೆ, ಅತಿಥಿ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡ್ತಿದ್ದಾರಂತೆ. ಹೀಗಾಗಿ ಯಾರೆಲ್ಲ ಅತಿಥಿ ಉಪನ್ಯಾಸಕರು ಆಕಾಂಕ್ಷಿಸಿದರೆ ಭಾಳಷ್ಟು ಹ್ಮ್, ಹೋರಾಟ ಮಾಡಬೇಕಾಗುತ್ತೆ. ಯಾಕಂತಂದರೆ ಇಲ್ಲಿ ಎಲ್ಲವೂ ನಕಲಿನೂ ಕೊಟ್ಟು ಒಬ್ಬರು ಅತಿಥಿ ಉಪನ್ಯಾಸಕರು ಆಗ್ಬೋದಲ್ಲ. ಯಾಕಂತಂದರೆ ಕಂಪ್ಯೂಟರ್ನ ಮೂಲಕ ಯಾವುದೇ ಸರ್ಟಿಫಿಕೇಟನ್ನು ನಕಲಿ ತೆಗೆಸ್ಬೋದು, ಡಿಗ್ರಿ ತೆಗೆಸ್ಬೋದು, ಪಿ ಜಿ ತೆಗೆಸ್ಬೋದು, ಕೆ ಸೆಟ್ ತೆಗೆಸ್ಬೋದು, ನೆಟ್ ತೆಗೆಸ್ಬೋದು, ಪಿ ಎಚ್ ಡಿ ತೆಗೆಸ್ಬೋದು. ಓಕೆ, ಹೀಗಾಗಿ ಆ, ಈ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ನನ್ನ ಸಜೆಷನ್ ಇಷ್ಟೇ. ಹೊರ ರಾಜ್ಯದ ಇದು ಹೊರ ರಾಜ್ಯದ ಒಂದು ಎಮ್ ಎ ಹೊರ ರಾಜ್ಯದಲ್ಲಿ ಏನೋ ಕಲ್ತಿದ್ರಂತೆ. ಕುವೆಂಪು ವಿಶ್ವವಿದ್ಯಾಲಯ ವ್ಯಾಪ್ತಿಗೆ ಬರುವ ಮಹಾರಾಷ್ಟ್ರದ ಒಂದು ವಿಶ್ವವಿದ್ಯಾಲಯ ಶಾಲೆಯಲ್ಲಿ ಅವರೇನೋ ಪಿ ಎಮ್ ಎ ಮುಗಿದಿದ್ದಂತೆ ಕೊಟ್ಟಿದ್ರಂತೆ. ಹೀಗಾಗಿ ನನಗನ್ಸುತ್ತೆ ಹೊರ ರಾಜ್ಯದ ಯಾವುದೇ ಡಾಕ್ಯುಮೆಂಟ್ಗಳನ್ನು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ತಗೋಬಾರ್ದು. ಪಿ ಎಚ್ ಡಿ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಯಾವುದೇ ಕೆ ಸೆಟ್ ಆಗಿರ್ಬೋದು. ಓಕೆ, ನೆಟ್ಟನ್ನು ಬಿಟ್ಟು ನೆಟ್ ನೆಟ್ಟು ಸಹಿತ ವೆರಿಫೈ ಮಾಡ್ಕೋಬೋದೇನೋ, ಆ, ಅದು ಸಹಿತ ಸ್ಪಷ್ಟತೆ ಇಲ್ಲ. ಹೀಗಾಗಿ ನನಗನ್ಸುತ್ತೆ ಇವೆಲ್ಲವನ್ನು ಹೊರ ರಾಜ್ಯದ ಯಾವುದೇ ಡಿಗ್ರಿಗಳನ್ನು ಕನ್ಸಿಡರ್ ಮಾಡಬಾರ್ದು. ಮಾಡಿದರೆ ಈ ರೀತಿಯಾಗಿ ತದನಂತರದಲ್ಲಿ ಗೊತ್ತಾಗ್ತಾ ಬರುತ್ತೆ. ಸುಮಾರು ಎಂಟು ತಿಂಗಳ ಕೆಲಸ ಮಾಡಿದಾರಂತೆ ನೋಡಿ, ಎಂಟು ತಿಂಗಳವರೆಗೂ ಅದು ಯಾರಿಗೂ ಗೊತ್ತಾಗಿಲ್ಲ. ಅದು ಹೆಂಗೋ ಆ, ಈಗ ಪ್ರಸ್ತುತ ಗೊತ್ತಾಗಿದೆ. ಇದಕ್ಕೂ ಸಹಿತ ಅವ್ರು ಏನು ಹೇಳ್ತಾರೆ, ಉಪನಿರ್ದೇಶಕರ ಗಮನಕ್ಕೆ ತರಲಾಗಿದೆ, ಉಪನಿರ್ದೇಶಕರ ಸೂಚನೆಯಂತೆ ಕ್ರಮವನ್ನು ವೈ ವ- ಆ, ವಹಿಸ್ಕೊಳ್ತೀವಿ ಅಂತೇಳಿ ಅವರು ಹೇಳ್ತಿದ್ದಾರೆ. ಹೀಗಾಗಿ ಮ್, ಅಭ್ಯರ್ಥಿಗಳು ಆ, ಬರೀ ಪಿ ಎಚ್ ಡಿ ನಕಲಿ ಅಲ್ಲ, ಎಲ್ಲ ಡಾಕ್ಯುಮೆಂಟ್ಗಳು ಸಹಿತ ನಕಲಿ ಆಗುವಂಥ ಚಾನ್ಸಸ್ ಸಹಿತ ಇದೆ. ಓಕೆ, ಜಸ್ಟ್ ಫಾರ್ ಇದು ನಿಮ್ಮ ಇನ್ಫಾರ್ಮೇಷನ್ ಮಾಡಿದಂಥ ಒಂದು ವಿಡಿಯೋ ಆಗಿದೆ.